ಕೇಳರಿ ಕುಂತ ಗದ್ದಲ ಮಾಡಬ್ಯಾಡಿ. ಯಾರೋ ಗಲ್ಬಲ ಮಾಡಬ್ಯಾಡಿ. ಭೀಮನದಿ ದಂಡಿ ಮ್ಯಾಲ ಬರಗುಣ ದೂರಾಗ ಆಗ್ಯದ ಈ ಮಾತರಿ. ಆ ಆಗ್ಯದ ಈ ಮಾತರಿ.
ಸುಳ್ಳಿಲ್ಲ ಮಾತ ಕೇಳರ ಕೂತ ಗದ್ದಲ ಮಾಡಬೇಡ. ಯಾರ ಬಾಯ್ಬಾಳ ಮಾಡಬೇಡ. ವಿಮಾನವೇ ದಂಡಿ ಮೇಲೆ ಬರಗುಡ ನೂರಾಗ ಆಗದ ಈ ಮತಾರಿ. ಹಾ ಹಾ ಆಗದ ಈ ಮತಾರಿ.
ಏ ಸುಳ್ಳಿಲ್ಲ ಮಾತ ಕೇಳರಿ ಕುಂತ ಗದ್ದಲ ಮಾಡಬ್ಯಾಡಿ. ಯಾರೋ ಗಲ್ಬಲ ಮಾಡಬ್ಯಾಡಿ. ಆ ಭೀಮನದಿ ದಂಡಿ ಮ್ಯಾಲ ಬರಗುಣ ದೂರಾಗ ಆಗ್ಯದ ಈ ಮಾತರಿ. ಆ ಆಗ್ಯದ ಈ ಮಾತರಿ.
ಹಾ ಹಾ ಏ ಸುಳ್ಳಿಲ್ಲ ಮಾತ ಕೇಳರ ಕೂತ ಗದ್ದಲ ಮಾಡಬೇಡ. ಯಾರ ಬಾಯ್ಬಾಳ ಮಾಡಬೇಡ. ವಿಮಾನವೇ ದಂಡಿ ಮೇಲೆ ಬರಗುಡ ನೂರಾಗ ಆಗದ ಈ ಮತಾರಿ. ಹಾ ಹಾ ಆಗದ ಈ ಮತಾರಿ.
ಊರ ಮ್ಯಾಲಕ ಊರ ಮ್ಯಾಲಕ ಅವರ ಹೊಲ ಇತ್ತ ವಸ್ತಿ ಹೊಲದಾಗಿತ್ತರಿ.
ಊರ ಮ್ಯಾಲಕ್ಕೆ ಸತಿಪತಿ
ಕೂಡಿ ಮಾಡ್ತಾರ ಸಂಸಾರ ಬಾಳ ಬಂದು ಬಸ್ತರಿ.
ಮೂರ ಮಕ್ಕಳನ್ನ ಹಡದಳ ದೇವಿ
ಚಲುವ ಚಂದರ ಜ್ಯೋತಿರಿ.
ಆವಾಗ ಚಲುವ ಚಂದರ ಜೊತೆರಿ,
ಆವಾಗ
ಚಲುವ ಚಂದರ ಜೊತೆರಿ.
ಊರಿಗೆ ಹೊಂಟ ಹೊಳೆಯ ಸನಕದ ಮಕ್ಕಳ ಜೋಕೆಂದರಿ, ಆವಾಗ ಮಕ್ಕಳ ಜೋಕೆಂದರಿ.
ಮಾತ ಕೇಳರ ಕೂತ ಕಾತಲ ಮಾಡಬೇಡ, ಯಾರ ಬಾಳ ಮಾಡಬೇಡ. ವಿಮಾನದ ದಂಡಿ ಮೇಲೆ ಬರಗೊಡಲೋರಾಗ ಆಗಲ ಈ ಮತರಿ, ಆಗಲ ಈ ಮತರಿ.
ಅರೇಳು ವರ್ಷದ
ಆರೇಳು ಏನಾಯ್ತು?
ಆರೇಳು ವರ್ಷದ ಗಂಡ ಹುಡುಗರು.
ಅರೇಳು ವರ್ಷದ ಗಂಡ ಹುಡುಗರು ಆರು ತಿಂಗಳ ಕುಸರಿ.
ಆರೇಳು ಮತ್ತ
ಮುಣಗಿತ ಊಟ ಮಾಡಿ ಅವರು ಮಲ್ಕೊಂಡರ ಒತ್ತರಿ.
ಏಕ ಪ್ರಕಾರ ಮಳೆಯ ಬಂದಿತ್ತು, ಹೊಳೆಯ ತುಂಬಿ ಬತ್ತರಿ.
ದಡಿಯ ಸಾಕ್ಷಿ ನಡೀತಾರೆ,
ಯಾರಾಗೂ
ದಡಿಯ ಸಾಕ್ಷಿ ನಡೀತಾರೆ.
ಸುತ್ತಮುತ್ತ ಸಾಕಿ ಹಾಕಿ ಅವರ ವಸ್ತಿ ನಡುವೆ ಉಳಿತಾರಿ, ವಸ್ತಿ ನಡುವೆ ಉಳಿತಾರಿ.
ಮಾತ ಕೇಳರ ಕೂತ ಕಾತಲ ಮಾಡಬೇಡ, ಯಾರ ಗಾಲ್ಬಲ ಮಾಡಬೇಡ. ವಿಮಾನದ ದಂಡಿ ಮೇಲೆ ಬರಗುಡಲೂರಗ ಆಗಲ ಈ ಮತರಿ.
ಮಧ್ಯರಾತ್ರಿ
ಮಧ್ಯರಾತ್ರಿ
ಏನಾತದ ಮಧ್ಯರಾತ್ರಿ?
ಮಧ್ಯರಾತ್ರಿ
ರಾತ್ರಿ ಭರತೀಯ ಬಾರ ಎಚ್ಚರಿಕಾದಿತರಿ.
ಎದ್ದ ನೋಡ
ನೋಡತ ಸುತ್ತಲ ನೀರ ಅಪ್ರಂಪಾರಿತರಿ.
ಗಾಬರಿಯಾಗಿ ಮಕ್ಕಳ ಬಸತ್ತ
ಹೆಂಗ ಮಾಡಬೇಕರಿ?
ಬಳಗೊಳ ಎಲ್ಲಿಗೆ ಹೋಗಬೇಕರಿ?
ಒಳಗೊಳ
ಎಲ್ಲಿಗೆ ಹೋಗಬೇಕರಿ?
ಮೂರು
ಮಕ್ಕಳನ್ನ ತ್ಯಾಗ ಹಿಡಕೊಂಡು ಪಗಡಿಯ ಸತ್ತರಿ, ಗುಡ್ಸಲ ಮುಂದ ಪಗಡಿಯ ಸತ್ತರಿ.
ಏ ಸುಳ್ಳಿನ ಮಾತ ಕೇಳರ ಕಾತ ಕಾತನ ಮಾಡಬ್ಯಾಡ, ಯಾರ ಗಾಲ್ಬಲ ಮಾಡಬ್ಯಾಡ. ವಿಮಾನದ ದಂಡಿ ಮೇಲೆ ಬರ ದೂರ ಆಹಾ ಆಗಲ್ಲ ಈ ಮತಾರೆ.
ನೀರಿನ
ಇನ್ನ ಓಟ
ನೀರಿನ
ನೀರಿನ ಓಟ ಬಂದಿತ ಲೋಟ ಬಡವಿ ಕಿತ್ತಿ ನಡಿತಾರಿ.
ಗಂಡನ ನೆನಪ ತಗದಾಳ ತಳೋ ಎಲ್ಲದಿ ಪಟ್ಟಿನ
ಎಲ್ಲದಿ ಪತಿನ ತರಿ.
ನಿಮ್ಮ ಮಕ್ಕಳನ್ನ ನೀವೇ ಬಂದ ವೈರಿ ನನ್ನರಿನ ಕಡಿತಾರಿ.
ಇಂದಿಗೆ ನನ್ನ ಋಣ ಕಟ್ತಾರಿ,
ಇಂದಿಗೆ
ನನ್ನ ಋಣ ಕಟ್ತಾರಿ.
ಬ್ರಹ್ಮ ದೇವರೇ ಶಾಪ ಕೊಟ್ಟಳು ಎಲ್ಲದಿ ಭಗವಂತರಿ, ನೀನು ಎಲ್ಲದಿ ಭಗವಂತರಿ.
ಸುಳ್ಳಿನ ಮಾತ ಕೇಳರ ಕೊಂತ ಕಾತನ ಮಾಡಬ್ಯಾಡ, ಯಾರ ಗಾಲ್ಬಲ ಮಾಡಬ್ಯಾಡ. ವಿಮಾನದ ಗಂಡಿ ಮೇಲೆ ಬರಗುಡಲೂರಗಾಗಲ ಈ ಮತಾರೆ, ಆಗಲ ಈ ಮತಾರೆ.
ಪಡ್ನೂರ
ದುರಪೂಲ
ಪಡ್ನೂರು ಫೂಲ.
ಪಡ್ನೂರ
ರಪೂಲ ನಡುವಿನ ಕಮಾನದಾಗ ಬಡವಿ ಹಾಯ್ದ ನಡಿತಾರಿ.
ಕ್ಯಾಡ ಮಣ್ಣೂರ
ಎಡಮಣ್ಣೂರ ಮುಂದ ನಡೆದಿತ್ತ ಅಲ್ಲಿಗೆ ಬೆಳಕಾಯ್ತರಿ.
ಕೈಯ ಮಾಡಿ ಬಂದಂಗ ಒದರತ ಪರಿಪುಣ್ಯ ಹೋತರಿ.
ಮಕ್ಕಳ ಪ್ರಾಣ ಸರಂದ್ರಿ,
ಪ್ರಾಣ
ಮಕ್ಕಳ ಪ್ರಾಣ ಸರಂದ್ರಿ.
ಮಕ್ಕಳ
ಎಷ್ಟು ಒದರಿದರ ಬರಲಿಲ್ಲ ಹೊಂಟಳೋ ಬಡವಿ ಕುಂತರಿ, ಭೀಮನ ಬಣವಿ ಮ್ಯಾಲ ಕುಂತರಿ.
ಮಾತ ಕೇಳರ ಕಾತ ಕಾತನ ಮಾಡಬೇಡ, ಯಾರೋ ಬಾಳ ಮಾಡಬೇಡ. ಅಭಿಮಾನದ ಮೇಲೆ ಬರಗುಣದೋರ ಆಗಲ ಮತರಿ, ಆಗಲ ಮತರಿ.
ಹಾವ
ಚೇಳ
ಹಾವ ಚೋಳ
ಹಾವ ಚೇಳ
ಅವ ಚೇಳ ಸುತ್ತೆಲ್ಲ ಸುಳಿಯತ್ತವ ನೋಡ ಹುಡುಗರ ಕುಂತರಿ.
ನೋ ಅವ್ವನ
ಕೊರಳಿಗೆ ಬಿದ್ದಾಳ ತವ ತಾಯಿ
ಯಾವ ಮೂರು ನಂದಿ ಕೊಲ ನೀರ ಗುಮ್ಮ ತೆಳಗ ಇಳಿಬೇಕರಿ.
ಬಳಗೊಳ ಎಲ್ಲಿಗೆ ಹೋಗಬೇಕರಿ,
ತಳಗೊಳೆ
ಎಲ್ಲಿಗೆ ಹೋಗಬೇಕರಿ?
ಮುಂದಿನೂರಾಗ ನಿಮ್ಮಪ್ಪ ಬರತನಂದು ಹೇಳ ಸಮಜುತರಿ, ಮಕ್ಕಳಿಗೆ ಹೇಳ ಸಮಜುತರಿ.
ಏ ಸರಳ ಮಾತ ಕೇಳರ ಕಾತ ಕಾತನ ಮಾಡಬೇಡ. ವಿಮಾನದ ದಂಡೆ ಮೇಲೆ ಬರಗುಣದೋರ ಆಗಲ ಈ ಮತರಿ, ಆಗಲ ಈ ಮತರಿ.
ಹಾವ
ಶಿವನೂರ ಮುಂದ
ಶಿವನೂರ
ನೂರ ಮುಂದ ಶಿವ ಬಂದಿಳದನ ನೋಡ ಜನರ ನಿಂತರಿ.
ನೋಡ ಬೆಟ್ಟರನ
ಕರನಾವ ವಾದಿತ್ತ ಓಟ ಪಣವಿಗಿಲಾಗ ತೈತರಿ.
ಬಣವಿಗಿಲ್ಲ. ಮೂರು ಮಕ್ಕಳನ್ನ ಒಬ್ಬಕ್ಕೆ ತಾಯಿನ ತೆಗೆದಾರ ಬರ್ತಾರೆ.
ಅಲ್ಲಿಂದ ಬಡವಿ ಒಡೆಯುತ್ತಾರೆ,
ಅಲ್ಲಿಂದ
ಬಡವಿ ಒಡೆಯುತ್ತಾರೆ.
ತುಂಬಿದ ಹೊಳೆಯಾಗ ರಂಬ ಉಳದಳು ಹೆಚ್ಚಿನ ಪತಿವರ್ತರಿ, ಭೂಮಿ ಮೇಲೆ ಹೆಚ್ಚಿನ ಪತಿವರ್ತರಿ.
ಏ ಸರಳ ಮಾತ ಕೇಳರ ಕಾತ ಕಾತನ ಮಾಡಬೇಡ, ಯಾರೋ ಬಾಳ ಮಾಡಬೇಡ. ವಿಮಾನದ ದಂಡಿ ಮೇಲೆ ಬರಗೊಡದೋರಗಾಗಲ ಮತರಿ, ಆಗಲ ಮತರಿ.
ಸಂಸಾರ
ಆರಂಭುದು
ಸಂಸಾರ
ಆರಂಭುದು ಸಾಗರ ಹೊಳಿಯಾಗ ಇಸುದು ಬಾಳ ಬಿರಿರಿ.
ಈ
ಆಕೆಯ
ಪರಿಸ್ಥಿತಿ ನಮಗೊಮ್ಮೆ ಬರ್ತದ.
ಪರಿಸ್ಥಿತಿ ನಮಗೊಮ್ಮೆ ಬರ್ತದ ಎತ್ತರ ಹಿಡೀರಿ ಮಾತಾರಿ.
ಮೂರು ಮಕ್ಕಳನ್ನ ತಾಯಿ ಸಂಘವನ ಕೂಡಿಸಿ ಬಿಟ್ಟರರಿ. ಗಂಡ ಬಸವರ
ಮಡಲಿ ಸಂಗಮನ ಊರಿಗೆ ಕಳ್ಸರರಿ.
ಎಲ್ಲರೂ ಕೂಡಿ ಊರಿಗೆ ಕಳಸರರಿ.
ಏ ತಾಳಲ ಮಾತ ಕೇಳರ ಕಾತ ಕಾತಲ ಮಾಡಬೇಡ, ಯಾರೋ ಬಾಯ್ಬಳ ಮಾಡಬೇಡ. ಕಿವರಲ್ಲಿ ನಡಿ ಮೇಲೆ ಬರಗೊಡದು ರಗಾಗಲ ಈ ಮತರಿ, ಹಾಗಲ ಈ ಮತರಿ.
ಸುಳ್ಳಿನ ಮಾತ ಕೇಳರಿ ಕುಂತ ಗದ್ದಲ ಮಾಡಬ್ಯಾರಿ. ಯಾರೋ ಗದ್ದಲ ಮಾಡಬ್ಯಾರಿ. ಭೀಮನದಿ
ಬರಗುಡ ದೂರಗ ಆಗದ ಈ ಮತರಿ, ಹಾ ಹಾ ಆಗದ ಈ ಮತರಿ.
ಏ ತಾಳಲ ಮಾತ ಕೇಳರ ಕಾತ ಕಾಲ್ಬಲ ಮಾಡಬೇಡ, ಯಾರೋ ಬಾಯ್ಬಳ ಮಾಡಬೇಡ. ವಿಮಾನದ ಗಂಡಿ ಮೇಲೆ ಬರಗೊಡದು ರಗಾಗಲ ಈ ಮತರಿ, ಹಾಗಲ ಈ ಮತರಿ.
ಈ ಮತ್ರಿ.